ಕೊರತೆ ಬಗ್ಗೆನೂ ಹೇಳಿದ್ದಾರೆ ನಮ್ಮ ಸು- ಸು- ಸುಧಾಕರ್ ಅವರು ಆವಾಗಲೇ ಹೇಳಿದ್ರು. ನಾವೀಗ ಆ್ಯಂಬುಲೆನ್ಸ್ಗಳನ್ನು ಇನ್ನೂ ಹೆಚ್ಚು ಖರೀದಿ ಮಾಡೋದು ಕೂಡ ಈಗ ನಾವು ಪ್ರಪೋಸಲ್ ಮೂವ್ ಮಾಡ್ತಾ ಇದ್ದೀವಿ. ಆವಾಗ ಖಂಡಿತ ನಾನು ಇವ್ರಿಗೂ ಕೂಡ ಕೊಡಿಸ್ತಾ ಇದ್ದೀನಿ. ಆಮೇಲೆ ಇಡೀ ಒನ್ not eight ವ್ಯವಸ್ಥೆ ಇದುವರೆಗೂ ಕಳೆದ ನಿಮ್ಗೆ ಗೊತ್ತಿದೆ ಯಾವ ರೀತಿ ಟೆಂಡರ್ಗಳಾಗ್ತಾ ಇತ್ತು. ಟೆಂಡರ್ಗಳೇ ಆಗಿಲ್ಲ ಕಳೆದ ಇಪ್ಪತ್ತು ಹದಿನೈದು ವರ್ಷದಿಂದ ಒಬ್ಬರೇ ನಡೆಸ್ತವ್ರೆ. ಈಗ ನಾವು ಆಯುರ್ವೇದದಲ್ಲಿ ನಾವು ಹೇಳಿದ್ದೇವೆ, ಈಗ ಒನ್ not ಏಯ್ಟಿನ ಕಮಾಂಡ್ ಕಂಟ್ರೋಲನ್ನು ರಾಜ್ಯ ನಮ್ಮ ಇಲಾಖೆನೇ ವಾಪಸ್ ತಗೊಳ್ತಾ ಇದೆ. ನಾವೇ ಕಮಾಂಡ್ ಕಂಟ್ರೋಲ್ ಸೆಂಟರನ್ನು ನಾವೇ ನಡೆಸ್ತೀವಿ. ಈ ಖಾಸಗಿ ಏನು GVK ಅವರೆಲ್ಲ ಅವ್ರನ್ನೆಲ್ಲ ಹೊರಗೆ ಕಳಿಸ್ತೀವಿ. ನಮ್ಮ ಕಂಟ್ರೋಲಲ್ಲೇ ನಮ್ಮ ambulance ಇರ್ತದೆ. ಮತ್ತು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಒಂದು ಸಣ್ಣ ಕಂಟ್ರೋಲ್ ರೂಮನ್ನು ಇಡ್ತೀವಿ. ಜಿಲ್ಲಾ ಅಧಿಕಾರಿಗಳು ಕೂಡ ಅವ್ರಿಗೆ ಅದರಲ್ಲಿ ಪೂರ್ತಿ ನಿಯಂತ್ರಣ ಇರ್ತದೆ. ಈ ಹೊಸ ವ್ಯವಸ್ಥೆಯನ್ನು ಮುಖ್ಯಮಂತ್ರಿಯವರು ಆಯುರ್ವೇದದಲ್ಲಿ ಘೋಷಣೆ ಮಾಡಿದ್ದಾರೆ. ಬಹುಶಃ ಇನ್ನು ಒಂದು ಈಗ ಚಾಮರಾಜನಗರ ಜಿಲ್ಲೆಯಲ್ಲಿ ಈಗ ಟ್ರಯಲ್ ನಡೀತಾ ಉಂಟು. ಎಲ್ಲ ಸಾಫ್ಟ್ವೇರ್ ಎಲ್ಲ ರೆಡಿಯಾಗಿದೆ. ಬಹುಶಃ ಇನ್ನು ಒಂದೆರಡು ತಿಂಗಳಲ್ಲಿ ನಾವು ಇಡೀ ರಾಜ್ಯದಲ್ಲಿ ಸರ್ಕಾರಿನೇ ಸರ್ಕಾರವೇ ಒನ್ not ಏಯ್ಟನ್ನು ನಡೆಸುವಂಥದ್ದು ಮತ್ತು ಒನ್ not eight ಜೊತೆಯಲ್ಲಿ ನಮ್ಮ ಆ್ಯಂಬುಲೆನ್ಸ್ಗಳನ್ನು ಸೇರಿಸಿ ಅದನ್ನು ನಿರ್ವಹಣೆಗೆ ನಾವು ಬಿಡ್ತೀವಿ. Okay, thank you. ಕೊರತೆ ಬಗ್ಗೆನೂ ಹೇಳಿದ್ದಾರೆ ನಮ್ಮ ಸು- ಸು- ಸುಧಾಕರ್ ಅವರು ಆವಾಗಲೇ ಹೇಳಿದ್ರು. ನಾವೀಗ ಆ್ಯಂಬುಲೆನ್ಸ್ಗಳನ್ನು ಇನ್ನೂ ಹೆಚ್ಚು ಖರೀದಿ ಮಾಡೋದು ಕೂಡ ಈಗ ನಾವು ಪ್ರಪೋಸಲ್ ಮೂವ್ ಮಾಡ್ತಾ ಇದ್ದೀವಿ. ಆವಾಗ ಖಂಡಿತ ನಾನು ಇವ್ರಿಗೂ ಕೂಡ ಕೊಡಿಸ್ತಾ ಇದ್ದೀನಿ. ಆಮೇಲೆ ಇಡೀ ಒನ್ not eight ವ್ಯವಸ್ಥೆ ಇದುವರೆಗೂ ಕಳೆದ ನಿಮ್ಗೆ ಗೊತ್ತಿದೆ ಯಾವ ರೀತಿ ಟೆಂಡರ್ಗಳಾಗ್ತಾ ಇತ್ತು. ಟೆಂಡರ್ಗಳೇ ಆಗಿಲ್ಲ ಕಳೆದ ಇಪ್ಪತ್ತು ಹದಿನೈದು ವರ್ಷದಿಂದ ಒಬ್ಬರೇ ನಡೆಸ್ತವ್ರೆ. ಈಗ ನಾವು ಆಯುರ್ವೇದದಲ್ಲಿ ನಾವು ಹೇಳಿದ್ದೇವೆ, ಈಗ ಒನ್ not ಏಯ್ಟಿನ ಕಮಾಂಡ್ ಕಂಟ್ರೋಲನ್ನು ರಾಜ್ಯ ನಮ್ಮ ಇಲಾಖೆನೇ ವಾಪಸ್ ತಗೊಳ್ತಾ ಇದೆ. ನಾವೇ ಕಮಾಂಡ್ ಕಂಟ್ರೋಲ್ ಸೆಂಟರನ್ನು ನಾವೇ ನಡೆಸ್ತೀವಿ. ಈ ಖಾಸಗಿ ಏನು GVK ಅವರೆಲ್ಲ ಅವ್ರನ್ನೆಲ್ಲ ಹೊರಗೆ ಕಳಿಸ್ತೀವಿ. ನಮ್ಮ ಕಂಟ್ರೋಲಲ್ಲೇ ನಮ್ಮ ambulance ಇರ್ತದೆ. ಮತ್ತು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಒಂದು ಸಣ್ಣ ಕಂಟ್ರೋಲ್ ರೂಮನ್ನು ಇಡ್ತೀವಿ. ಜಿಲ್ಲಾ ಅಧಿಕಾರಿಗಳು ಕೂಡ ಅವ್ರಿಗೆ ಅದರಲ್ಲಿ ಪೂರ್ತಿ ನಿಯಂತ್ರಣ ಇರ್ತದೆ. ಈ ಹೊಸ ವ್ಯವಸ್ಥೆಯನ್ನು ಮುಖ್ಯಮಂತ್ರಿಯವರು ಆಯುರ್ವೇದದಲ್ಲಿ ಘೋಷಣೆ ಮಾಡಿದ್ದಾರೆ. ಬಹುಶಃ ಇನ್ನು ಒಂದು ಈಗ ಚಾಮರಾಜನಗರ ಜಿಲ್ಲೆಯಲ್ಲಿ ಈಗ ಟ್ರಯಲ್ ನಡೀತಾ ಉಂಟು. ಎಲ್ಲ ಸಾಫ್ಟ್ವೇರ್ ಎಲ್ಲ ರೆಡಿಯಾಗಿದೆ. ಬಹುಶಃ ಇನ್ನು ಒಂದೆರಡು ತಿಂಗಳಲ್ಲಿ ನಾವು ಇಡೀ ರಾಜ್ಯದಲ್ಲಿ ಸರ್ಕಾರಿನೇ ಸರ್ಕಾರವೇ ಒನ್ not ಏಯ್ಟನ್ನು ನಡೆಸುವಂಥದ್ದು ಮತ್ತು ಒನ್ not eight ಜೊತೆಯಲ್ಲಿ ನಮ್ಮ ಆ್ಯಂಬುಲೆನ್ಸ್ಗಳನ್ನು ಸೇರಿಸಿ ಅದನ್ನು ನಿರ್ವಹಣೆಗೆ ನಾವು ಬಿಡ್ತೀವಿ. Okay, thank you.